ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಮಂಜುಳಾ. ಇವತ್ತು ಚಿಕ್ಕಪೇಟೆ ಶಾಪಿಂಗ್ ಹೋಗಿದ್ದೆ. ಸೊ ಅಲ್ಲಿ ನಾನು ಏನೇನು ತೊಗೊಂಡು ಬಂದೆ ಅಂತ ತೋರಿಸ್ತೀನಿ. ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂತಲ್ವ, ಹಂಗಾಗಿ ವರಮಹಾಲಕ್ಷ್ಮಿ ಕೂರ್ಸೋಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡೋಣ. ನಾನು ಯಾವಾಗಲೂ ಇಲ್ಲೇ ಹಿಂದೆನೇ ಕೂರಿಸ್ತಿದ್ದೆ. ಅಲ್ಲಿ ಟಿ ವಿ ಬೇರೆ ಇರೋದ್ರಿಂದ ಕೂರಿಸಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಸ್ವಲ್ಪ ಅಕ್ವರ್ಡ್ ಅನಿಸುತ್ತೆ. ಅದಕ್ಕೋಸ್ಕರ ಬ್ಯಾಕ್ ಡ್ರಾಪ್ಗೆ ಒಂದು ಡೆಕೋರೇಷನ್ ಪೀಸ್, ಅಂದರೆ ಇವಾಗ ಬಾಳೆ ಎಲೆ ಎಲ್ಲ ಬರುತ್ತಲ್ಲ ಆ ಥರದ್ದು ಬ್ಯಾಕ್ ಡ್ರಾಪ್ ಪೀಸ್ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಫ್ಲವರ್ ಎಲ್ಲ ಬಿಟ್ಟು ಲಕ್ಷ್ಮಿನ ಕೂರ್ಸೋಣ ಅಂದ್ಕೊಂಡು ಪ್ಲಾನ್ ಮಾಡಿದ್ದೀನಿ. ಸೊ ಹಂಗಾಗಿ ಸ್ವಲ್ಪ ನನಗೆ ಐಟಮ್ಗಳು ಬೇಕಿತ್ತು. ಸೊ ಹಂಗಾಗಿ ಇವತ್ತು ಹೋಗಿ ತೊಗೊಂಡು ಬಂದಿದ್ದೀನಿ. ನಾನು ಏನೇನು ತೊಗೊಂಡು ಬಂದಿದ್ದೀನಿ ಅಂತ ತೋರಿಸ್ತೀನಿ. ಸೊ ನಾನು ಫಸ್ಟು ಈ ಥರದ್ದು ಇದು ಇದು ಕ್ಲಾತ್, ಆದರೆ ಡಿಸೈನ್ ಬಂದು ಬಾಳೆ ಎಲೆ ಬರುತ್ತಲ್ಲ ಆ ಥರ ಬರುತ್ತೆ. ಇದನ್ನು ಬ್ಯಾಕ್ ಅಂಟಿಸ್ಬಿಟ್ಟು ಈ ಥರ ಬರುತ್ತೆ ನೋಡಿ. ದೊಡ್ಡದಾಗೇನೆ ಇದೆ. ಅಂದರೆ ದೂರದಿಂದ ನೋಡೋಕ್ಕೆ ಇದು ರಿಯಲ್ ಬಾಳೆ ಎಲೆನೋ ಅನ್ನಿಸುತ್ತೆ, ಆದರೆ ಇದು ಬಟ್ಟೆ. ಇದು ಇದನ್ನ ಇಲ್ಲಿ ಹಿಂಭಾಗ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿ ಆಮೇಲೆ ಲಕ್ಷ್ಮಿನ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಇದನ್ನು ತಗೊಂಡು ಬಂದೆ. ಕೊಡ್ತೀನಿ ಈ ಥರದ್ದು ಹೂವನ ತಂದಿದ್ದೀನಿ ನಾನು. ಇದು ಎಷ್ಟು ಗೊತ್ತಾ, ಒಂದು ಪೀಸು ಫಿಫ್ಟಿ ರುಪೀಸ್ ಏನೋ. ಅಂದರೆ ಈ ಥರ ಹಾಕ್ಬೋದು, ಒಂದೊಂದು ದೂರ ದೂರ ಹಾಕಿ ಇದ್ರ ಮೇಲೆ ಹೀಗೆ ಬಿಟ್ಟು ಮಾಡೋದು ಅಂತ ಹತ್ತು ಪೀಸ್ ತಂದಿದ್ದೀನಿ. ಇದು ಇದು ಟೆನ್ ಪೀಸ್ ಇದೆ. ಒಂದು ಸೆಕೆಂಡ್. ಆಮೇಲೆ ಕೊಡಲಿ ಚಿನ್ನ, ಇದು ಕೊಡು. ಇದು ನೋಡಿ, ಇದು
ಅದು
ಇದು ಪಿಕ್ಚರ್ ಈ ಥರ ಬರುತ್ತೆ. ಇದು ಬಾಳೆ ಎಲೆದು ಈ ಥರ ಬರುತ್ತೆ. ಆಲ್ಮೋಸ್ಟ್ ಇವಾಗ ಎಲ್ಲರೂ ಈ ಥರ ಏನಾದರೂ ಬ್ಯಾಕ್ ಟಾಪ್ ಇಟ್ಬಿಟ್ಟು ಮಾಡ್ತಾರೆ. ಈ ಥರ ಬರುತ್ತೆ ಇದು. ಆಮೇಲೆ ನೋಡಿ, ಈ ಥರದ್ದು ಒಂದು ಮಂಟಪನ ತಂದಿದ್ದೀನಿ.
ತ್ರಿವೃತ ಮ್ಯಾಟ್ ಹಾಕಿದ್ದು.
ಲಕ್ಷ್ಮಿ ಇದು ಬಿಂದಿಗೆ ಕೂರಿಸ್ತೀವಲ್ಲ, ಇದನ್ನು ಇದ್ರ ಮೇಲೆ ಕೂರಿಸೋಣ ಆಗುತ್ತೆ. ಇದನ್ನು ಇಟ್ಬಿಟ್ಟು ಆಮೇಲೆ ಬಾಳೆ ಎಲೆ ಇಟ್ಟು ಅಕ್ಕಿನ ಇಟ್ಬಿಟ್ಟು ಕೂರಿಸೋಣ. ಪಾತ್ರೆ ಇಡೋದಕ್ಕಿಂತ ಇದು ಚೆನ್ನಾಗೂ ಇದೆ ಡಿಸೈನು. ಇದಕ್ಕೆ ಈ ಥರ ಕಾಲ್ಗಳು ಬರುತ್ತೆ ಇದು. ಅಂದರೆ ಸ್ವಲ್ಪ ಹೈಟ್ ಮಾಡ್ಕೊ, ಈ ಥರ ಇಷ್ಟು ಹೈಟ್ ಬರುತ್ತೆ, ಈ ಥರ ಇಷ್ಟು ಹೈಟ್ ಬರುತ್ತೆ. ಇದು ನೋಡಿ ಡಿಸೈನು ಅಷ್ಟೇ ಚೆನ್ನಾಗಿದೆ. ನಾನು ಪ್ರೈಸು ಹೇಳ್ಬೇಕಿತ್ತು ಪ್ರತಿಯೊಂದ್ರದ್ದು,
ಆ ಹ್ಞೂ.
ಪ್ರತಿಯೊಂದ್ರದ್ದು ಪ್ರೈಸು ಹೇಳ್ತೀನಿ. ಇದಕ್ಕೆ ನಾನು ಟೂ ಫಿಫ್ಟಿ ರುಪೀಸ್ ಕೊಟ್ಟೆ. ನಾವು ಆ್ಯಕ್ಚುಲಿ ಅನ್ ಸೀಸನಲ್ಲೇ ತೊಗೋಬೇಕು. ಈಗ ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬದ ಟೈಮೇ ಹೋಗೋದ್ರಿಂದ ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಕೊಟ್ಟು ತೊಗೊಂಡು ಬರಲೇಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಬೇರೆ ಟೈಮಲ್ಲಿ ಹೋದರೆ ಸ್ವಲ್ಪ ಕಡಿಮೆ ಕೊಡ್ತಾರೆ ಏನೋ, ಆದರೂ ಪರವಾಗಿಲ್ಲ ಅನ್ನಿಸ್ತು. ಟೂ ಫಿಫ್ಟಿ ಕೊಡ್ಬೋದು ಅನಿಸುತ್ತೆ. ನಾವು ಒಂದೊಂದ್ಸಲ ಚಿಕ್ಕ ಚಿಕ್ಕವಕ್ಕೇನೆ ನೂರೈವತ್ತು ಇನ್ನೂರು ರೂಪಾಯಿ ಕೊಟ್ಟಿರ್ತೀವಿ. ಚೆನ್ನಾಗಿದೆ ಇದು ಡಿಸೈನ್ ಎಲ್ಲ. ಇದು ಪ್ರೈಸ್ ಹೇಳ್ತೀನಿ. ಇದು ಪ್ರೈಸ್ ಬಂದು ತ್ರೀ ಹಂಡ್ರೆಡ್ ರುಪೀಸ್. ಇದು ಇದು ತ್ರೀ ಹಂಡ್ರೆಡ್ ರುಪೀಸು. ಮೇಯ್ನ್ ನನಗೆ ಬೇಕು ಅಂತ ಅಂದ್ಕೊಂಡು ಇವತ್ತು ಹೋಗಿದ್ದು ನಾನು ಇದನ್ನು ತೊಗೊಂಡು ಬರಬೇಕು ಅಂತಲೇ. ಇದನ್ನು ತುಂಬ ದಿವಸದಿಂದ ತೊಗೋಬೇಕು ಅಂದ್ಕೊಂಡಿದ್ದೆ. ಅಂದರೆ ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡ್ತಾರಲ್ಲ ಉರುಳಿ, ಇದು ಇದನ್ನು ತುಂಬ ದಿವಸದಿಂದ ತೊಗೋಬೇಕು ತೊಗೋಬೇಕು ಅಂದ್ಕೊಂಡಿದ್ದೆ, ತೊಗೊಳಕ್ಕೆ ಆಗಿರಲಿಲ್ಲ. ಸೊ ಹಂಗಾಗಿ ಮೇಯ್ನ್ ನಾನು ಇದು ಮತ್ತು ಒಂದು ಜೊತೆ ದೀಪ ತೊಗೋಬೇಕಿತ್ತು. ದೀಪ ನನ್ನ ಹತ್ರ ಇರಲಿಲ್ಲ, ಚಿಕ್ಕವಿತ್ತು, ಅದಕ್ಕೋಸ್ಕರ. ಇದು ಬಂದು ಎಷ್ಟಿದೆ, ಇದು ಬಂದು ಏಯ್ಟ್ ಹಂಡ್ರೆಡ್ ರುಪೀಸು. ಪರವಾಗಿಲ್ಲ. ಅದು ಅಲ್ಲಿ ನಾನು ಒಂದು ಅಂಗಡಿಗೆ ಹೋಗಿದ್ದೆ ಚಿಕ್ಕಪೇಟೆಯಲ್ಲಿ, ಹೆಸರು ಜ್ಯೋತಿ ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ ಅಂತ. ಇದು ಚಿಕ್ಕಪೇಟೆ ಒಳಗಡೆನೆ ನಗರಪೇಟೆ ಅಂತ ಬರುತ್ತೆ, ಅಲ್ಲಿ ತಗೊಂಡು ಬಂದಿದ್ದು. ಅಲ್ಲಿ ಹೋಲ್ಸೇಲ್ದು ಒಂದು ಅಂಗಡಿ ಇದೆ, ಜ್ಯೋತಿ ಹ್ಯಾಂಡಿಕ್ರಾಫ್ಟ್ ಅಂತ. ಅಲ್ಲಿ ಪರವಾಗಿಲ್ಲ ಅನ್ನಿಸ್ತು. ನಾವು ಆನ್ಲೈನಲ್ಲಿ ತೊಗೊಳೋದಕ್ಕೂ ಮತ್ತು ಮಾಮೂಲಿ ಅಂಗಡಿಗಳಲ್ಲೆಲ್ಲ ಇದನ್ನೇ ತೌಸಂಡ್ ಸಮಥಿಂಗ್ ಏನೋ ಹೇಳ್ತಾರೆ. ಇಲ್ಲಿ ಪರವಾಗಿಲ್ಲ ಅನ್ನಿಸ್ತು ರೇಟು. ತುಂಬಾ ಜನ ಇದ್ರು ಅಲ್ಲೂ. ಅದು ಯಾವ ಥರ ಅಂದರೆ ಬರೀ ಇದೇ ಥರ ಬ್ರಾಸ್ ಅಂಗಡಿನೇ, ಎಲ್ಲ ಐಟಮು ಬಿಂದಿಗೆ ಎಲ್ಲ ಸಿಗ್ತವೆ. ನಮಗೆ ಈ ಥರದ ಐಟಮ್ ಆಲ್ಮೋಸ್ಟು ಇಂಥ ಸಿಗಲ್ಲ ಅನ್ನಂಗಿಲ್ಲ. ಸಿಕ್ಸ್ ಫ್ಲೋರ್ ಏನೋ ಇದೆ ಅದು. ಎಲ್ಲ ತ ಎಲ್ಲ ಥರ ಐಟಮೂ, ಕಂಚು, ಹಿತ್ತಾಳೆ, ತಾಮ್ರ, ಆ ಥರ ಎಲ್ಲ ಐಟಮು ಇದೆ. ಸೊ ಹಂಗಾಗಿ ಇದನ್ನು ತೊಗೊಂಡು ಬಂದೆ. ಇದನ್ನು ಹಬ್ಬದ ದಿವಸ ದೇವ್ರ ಮುಂದೆ ಫ್ಲವರ್ ಎಲ್ಲ ಹಾಕ್ಬಿಟ್ಟು ಹಾಕೋಣ ಇಡೋಣ ಅಂತ ತುಂಬ ದಿವಸದಿಂದ ತೊಗೋಬೇಕು ತೊಗೋಬೇಕು ಅಂದ್ಕೊಂಡೆ, ತೊಗೊಳಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಇದೊಂದು ತೊಗೊಂಡು ಬಂದಿದ್ದೀನಿ.
ಇದು ನೋಡಿ, ನನಗಂತೂ ಇದು ತುಂಬ ಇಷ್ಟ ಆಯಿತು. ಅಮ್ಮನವ್ರಿಗೆ ಮುಂದೆ ಮಡ್ಲಕ್ಕಿ ಎಲ್ಲ ಇಟ್ಬಿಟ್ಟು ಮುಂದೆ ಇಡೋಣ ಇದನ್ನ ಅಂತ ಅಂದ್ಕೊಂಡು ತೊಗೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಜನ ತಗೋತಿದ್ರು ಈ ಪೀಸ್ ಅಂತೂ. ನಾನು ಯಾರೋ ತಗೊಳ್ಳೋದನ್ನ ನೋಡಿ ನಾನು ತಗೊಂಡೆ, ನನಗೇನು ಇದು ಐಡಿಯಾ ಇರಲಿಲ್ಲ. ಅಲ್ಲಿ ಯಾರೋ ತಗೋತಾ ಇದ್ರಲ್ಲ ಅವ್ರನ್ನ ನೋಡಿದೆ, ಅವ್ರನ್ನ ಕೇಳಿದೆ ಏನಕ್ಕೆ ಇದು ಯೂಸ್ ಮಾಡ್ತೀರಾ ಅಂತ. ಅವ್ರಂಗೆ ಅಂತ ಇದ್ರು, ಮಡ್ಲಕ್ಕಿ ಇಡೋದಕ್ಕೆ ಚೆನ್ನಾಗಿದೆ ಅದಕ್ಕೆ ತಗೋತಾ ಇದ್ದೀನಿ ಅಂದರು. ಸೊ ನಾನು ಹಂಗಾಗಿ ಇದು ನನ್ನ ಪೀಸ್ ತೊಗೊಂಬಂದೆ. ಇದು four sixty four sixty rupees ಇದು ಪರವಾಗಿಲ್ಲ. ಅಂದರೆ ಅಲ್ಲಿ ಯಾವ ಥರ ಅಂದರೆ ಒಂದೊಂದು ಪೀಸ್ ಲೆಕ್ಕ ಅಮೌಂಟ್ ಹಾಕ್ತಾರೆ, ಒಂದೊಂದು ಮಾತ್ರ ಕೆ ಜಿ ಲೆಕ್ಕದಲ್ಲಿ ಹಾಕ್ತಾರೆ ಆ ಥರ. ಇದು ತುಂಬ ವೆಯ್ಟ್ ಏನಿಲ್ಲ, ಲೈಟ್ ವೆಯ್ಟೇ ಇದೆ, ಆದರೆ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಮಡ್ಲಕ್ಕಿ ಅದೇನೋ ಬ್ಲೌಸ್ ಪೀಸು ಎಲ್ಲ ಇಡ್ತೀವಲ್ಲ ಅಮ್ಮನವ್ರಿಗೆ ಏನೇನು ಇಡ್ತೀವಿ ಅದನ್ನೇ ಇಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಇದು ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ.
ಚಾರ್ಜ್ ಐತಾ?
ಹಾಗೆ ಇದೊಂದು ಪ್ಲೇಟು, ಅಂದರೆ ಏನಕ್ಕಾದ್ರೂ ಆಗುತ್ತೆ ದೇವ್ರ ಮುಂದೆ ಇಡೋದಕ್ಕೆ. ಚೆನ್ನಾಗಿದೆ. ಅಲ್ಲಂತೂ ಐಟಮ್ಗಳು ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಅಯ್ಯೋ ಯಾವುದು ತೊಗೊಳೋದು ಯಾವ್ದು ಬಿಡೋದು ಅನಿಸುತ್ತೆ. ನಾನು ಟ್ವೆಂಟಿ ತ್ರೀ ಇಯರ್ಸಿಂದ ಬ್ಯಾಂಗ್ಳೂರಲ್ಲಿ ಇದ್ರೂ ಆ ಅಂಗಡಿ ನನಗೆ ಗೊತ್ತೇ ಇರಲಿಲ್ಲ. ನಾನು ಹಿಂಗೆ ಯೂಟ್ಯೂಬಲ್ಲಿ ಯಾರೋ ಈ ಥರ ಅಂಗಡಿ ಇದೆ ಅಂತ ಹಾಕಿದ್ರು, ಅದನ್ನು ನೋಡ್ಬಿಟ್ಟು ಹೋದೆ. ಚೆನ್ನಾಗಿದೆ ಮತ್ತು ರೇಟೂ ಪರವಾಗಿಲ್ಲ ಅನ್ನಿಸ್ತು, ಬೇರೆ ಕಡೆಗೆಲ್ಲ ಹೋಲಿಸ್ಕೊಂಡ್ರೆ ಪರವಾಗಿಲ್ಲ ಅನ್ನಿಸ್ತು. ಹಂಗಾಗಿ ಇವತ್ತು ಅಲ್ಲೇ ಹೋಗಿ ತೊಗೊಂಡು ಬಂದಿದ್ದೀನಿ. ಇದು ಸುಮ್ಮನೆ ತಗೊಂಡೆ, ಇದೇನು ಹಬ್ಬಕ್ಕೆ ಅಂತ ಅಲ್ಲ. ಇದು ಪಾವು ಅಂತಾರೆ ಗೊತ್ತಾ, ಸೇರು ಮತ್ತು ಪಾವು ಅಂತಾರಲ್ಲ ಅದು. ಮನೇಲಿ ಆ್ಯಕ್ಚುಲಿ ಇರಬೇಕಂತೆ ಸೇರು ಮತ್ತು ಪಾವು. ನನ್ನ ಹತ್ರ ಸೇರಿತ್ತು, ಅದು ಮಾಮೂಲಿ ಸ್ಟೀಲ್ದೇನೋ ಬರುತ್ತಲ್ಲ ಅದು. ಇದಿಷ್ಟ ಆಯಿತು, ಅದಕ್ಕೋಸ್ಕರ ತೊಗೊಂಡು ಬಂದೆ ಅಷ್ಟೇ ಇದೊಂದು ಐಟಮ್. ಆಮೇಲೆ ಈ ಥರ ಚಿಕ್ಕ ಚಿಕ್ಕದು ಬೌಲ್ ತೊಗೊಂಡು ಬಂದಿದ್ದೀನಿ. ಇದು ಫೋರ್ ತೊಗೊಂಡ್ಬಂದೆ. ಅಂದರೆ ನಾವು ಡ್ರೈ ಫ್ರೂಟ್ಸ್ ಆದರೂ ಇಡ್ಬೋದು, ಇಲ್ಲಾಂದರೆ ನೈವೇದ್ಯ ಮಾಡ್ತೀವಲ್ವ ದೇವರಿಗೆ, ಈ ಪಾಯಸ ಆಗಲಿ ಅಥವಾ ಏನಾದರೂ ಫ್ರೈಡೇನೋ ಅಥವಾ ಯಾವಾಗಲಾದರೂ ಹಾಕಿ ಇಡ್ಬೋದು. ಇವೆಲ್ಲ ಪೀಸ್ ಲೆಕ್ಕ, ಇವೆಲ್ಲ ಪೀಸ್ ಲೆಕ್ಕ. ಇದು ಅಮೌಂಟ್ ಎಷ್ಟು ಅಂತ ಹೇಳ್ತೀನಿ, ಒಂದು ಸೆಕೆಂಡ್. ಸೆಕೆಂಡ್ ಬಿಲ್ ಎಲ್ಲೋಯ್ತು ರಕ್ಷು? ಇದು ಬೌಲ್ ಬಂದು ಒಂದು ಸಿಕ್ಸ್ಟಿ ರುಪೀಸು, ಅಂದರೆ ನಾಲ್ಕಕ್ಕೆ ಟೂ ಫಾರ್ಟಿ ಏನೋ ಆಯಿತು. ಅಂದರೆ ಡ್ರೈ ಫ್ರೂಟ್ಸ್ ಏನಾದರೂ ತುಂಬಿಡ್ಬೋದು, ಅಥವಾ ಅದು ಹೇಳಿದ್ನೆಲ್ಲ ಪ್ರಸಾದ ನೈವೇದ್ಯ ಮಾಡ್ತೀವಲ್ಲ ಅದನ್ನು ಹಾಕ್ಕೊಳಕ್ಕಾಗುತ್ತೆ. ಚೆನ್ನಾಗಿತ್ತು. ನಮಗೆ ಆ್ಯಕ್ಚುಲಿ ಇದನ್ನು ಗೃಹ ಪ್ರವೇಶ ಟೈಮಲ್ಲೇ ತೊಗೋಬೇಕು ಅಂದ್ಕೊಂಡೆ, ಆವಾಗಲೂ ಹಿಂಗೆ ಬ್ಯುಸಿಯಾಗಿ ಏನೂ ತೊಗೊಳಕ್ಕೆ ಆಗಿರಲಿಲ್ಲ. ಸೊ ಹಂಗಾಗಿ ಒಂದೊಂದೇ ಒಂದೊಂದೇ ತೊಗೊಳ್ಳೋಣ ಇವಾಗಲಾದರೂ, ಅಂದರೆ ಯಾವಾಗಲೂ ತೊಗೊಳಕ್ಕಾಗಲ್ಲ, ಹಿಂಗೆ ಹಬ್ಬದ ಟೈಮಲ್ಲಿ ನಾವು ಏನಾದರೂ ಒಂದೊಂದು ತೊಗೋಬೋದಲ್ವ ಅಂತ ಇವು ನಾಲ್ಕು ತೊಗೊಂಡು ಬಂದಿದ್ದೀನಿ. ಆಮೇಲೆ ಇದು ಚಿಕ್ಕ ಪ್ಲೇಟ್ಗಳು, ಇದು ಸಿಕ್ಸ್ ಪೀಸ್ ಇದೆ ಈ ಥರ.
ಅಂದರೆ ದೀಪಗಳೆಲ್ಲ ಇಡ್ತೀವಲ್ವ, ಕೆಳಗಡೆ ಇಟ್ಬಿಟ್ಟು ಇಡೋಕ್ಕೆ ಚೆನ್ನಾಗಿರುತ್ತೆ. ಅಂದರೆ ಇವೆಲ್ಲ ಲೈಟ್ ವೆಯ್ಟ್ ಇದೆ, ಆದರೂ ಇವೆಲ್ಲ ಪೀಸ್ ಲೆಕ್ಕನೇ. ಇದನ್ನು ಎಷ್ಟು ಒನ್ ಫಿಫ್ಟಿ ರುಪೀಸ್ ಇದೆ, ಈ ಸಿಕ್ಸ್ ಇದೆ, ಇವಕ್ಕೆ ಒನ್ ಫಾರ್ಟಿ ರುಪೀಸ್ ಆಯಿತು. ಇದು ಧೂಪ ಹಾಕ್ತೀವಲ್ಲ, ಅಥವಾ ಧೂಪನಾದರೂ ಹಾಕ್ಬೋದು ಅಥವಾ ಕರ್ಪೂರನೂ ಬೆಳಗ್ಬೋದು. ಚೆನ್ನಾಗಿದೆ ಇದು. ಈ ಥರದೊಂದು ತೊಗೋಬೇಕು. ಚಿಕ್ಕದು ಮಾಮೂಲಿ ಇರುತ್ತಲ್ಲ ಆ ಥರದ್ದಿತ್ತು, ಅದು ಕೈಯನ್ನು ಸುಡುತ್ತೆ, ಯಾವ್ದಾದ್ರು ಪ್ಲೇಟ್ ಒಳಗಡೆನೆ ಇಟ್ಕೊಂಡು ಹಾಕಬೇಕು. ಸೊ ಹಂಗಾಗಿ ಇದು ಪರವಾಗಿಲ್ಲ ಅನ್ನಿಸ್ತು. ಅಂದರೆ ಇದು ಕಾಸ್ಟ್ಲಿನೇ ಇದೆ, ಫೋರ್ ಹಂಡ್ರೆಡ್ ರುಪೀಸ್ ಏನೋ ಇದೆ ಇದು. ಬೇರೆ ಥರನೂ ಇತ್ತು ಒಂದು, ಯಾವ ಥರ ಅಂದರೆ ಹ್ಯಾಂಡಲ್ ಬಂದು ವುಡ್ದಿತ್ತು, ಅದು ಸ್ವಲ್ಪ ಕಡಿಮೆ ಇತ್ತು. ಇದು ಸ್ವಲ್ಪ ವೆಯ್ಟು ಇದೆ ಮತ್ತು ಚೆನ್ನಾಗೂ ಇದೆ, ಸಾಕು ಅಂದ್ಕೊಂಡು ಈ ಥರದ್ದೊಂದು ತೊಗೊಂಡ್ಬಂದೆ. ಇದು ಫೋರ್ ಹಂಡ್ರೆಡ್ ರುಪೀಸು. ಇದು ಸ್ವಲ್ಪ ಕಾಸ್ಟ್ಲಿ ಆಯ್ತೇನೋ ಅಂತ ಅನ್ನಿಸ್ತು ನನಗೆ. ಆಮೇಲೆ ಲಾಸ್ಟು ವೆಯ್ಟ್ ಇದೆ. ಮೇಯ್ನ್ ಬೇಕು ಅಂದ್ಕೊಂಡು ಹೋಗಿದ್ದೆ ನಾನು ದೀಪ ಮತ್ತು ಉರುಳಿ, ಇದೇ ಎರಡು ಐಟಮ್ ತೊಗೊಳಕ್ಕೆ. ಅಂದರೆ ಇನ್ನು ಸ್ವಲ್ಪ ದೊಡ್ಡ ಸೈಜಲ್ಲಿ ನೋಡಿದ್ದೆ, ಅದೇ ಹೇಳಿಲ್ವಾ ಸ್ವಲ್ಪ ಲೇಟಾಗಿ ಹೋಗಿದ್ರಿಂದ ಆಲ್ಮೋಸ್ಟು ಅದು ನನಗೆ ಬೇಕಾಗಿರೋ ಸೈಜ್ ಸಿಗಲಿಲ್ಲ, ಖಾಲಿ ಆಗಿದೆ ಅಂದರು. ಇದು ಒಂದು ಸೆಕೆಂಡ್ ಆಫ್ ಮಾಡಿರ್ತೀನಿ, ಒಂದು ಸೆಕೆಂಡ್.
ಕಟ್ ಮಾಡ್ತೀನಿ ಅಂತ ಅಳಮ್ಮ.
ಆಮೇಲೆ ಈ ಥರ ಒಂದು ಜೊತೆ ದೀಪನ ತೊಗೊಬಂದೆ. ಅಂದರೆ ಇವಾಗ ಸೆಟ್ ಮಾಡಿದೆ, ಅದು ಅವರು ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ ಈ ಥರ, ನಾವು ಇಟ್ಕೊಬರೋಕ್ಕೂ ಆಗಲ್ಲಲ್ವಾ, ಇದ್ರೊಳಗೆ ಪ್ಯಾಕ್ ಮಾಡಿದ್ದು ಇವಾಗ ಸೆಟ್ ಮಾಡಿದೆ. ಅಂದರೆ ವೆಯ್ಟ್ ಇದೆ, ತುಂಬ ಉದ್ದ ಏನಿಲ್ಲ. ನಾನು ಇನ್ನು ಸ್ವಲ್ಪ ಉದ್ದ ಇರೋದು ನೋಡಿದೆ, ಅದು ಸ್ವಲ್ಪ ವೆಯ್ಟ್ ಕಡಿಮೆನೂ ಇತ್ತು, ಮತ್ತು ಆ ಸೈಜ್ದು ಖಾಲಿ ಆಗಿದೆ ಅಂದರು. ಸೊ ಹಂಗಾಗಿ ಸಾಕು, ಪರವಾಗಿಲ್ಲಲ್ವ. ನನ್ನ ಹತ್ರ ಫುಲ್ಲು ಚಿಕ್ಕದಿತ್ತು, ಇಷ್ಟೇ ಇಷ್ಟಿತ್ತು. ಸೊ ಹಂಗಾಗಿ ಇದೊಂದು ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡೋಕ್ಕೆ ಶುರು ಮಾಡಿ ಇವಾಗ ತ್ರೀ ಅಂದರೆ ಈ ವರ್ಷಕ್ಕೆ ಮೂರು ವರ್ಷ ಆಗುತ್ತೆ. ತೊಗೋಬೇಕು ತೊಗೋಬೇಕು ಅಂದ್ಕೊಂಡೆ, ಸೊ ತೊಗೊಳಕ್ಕೆ ಆಗಿರಲಿಲ್ಲ. ಫೈನಲಿ ಈ ಸಲ ತೊಗೊಂಡು ಬಂದಿದ್ದೆ. ನಾವು ಹೇಗೆ ಅಂದರೆ ಸಿಲ್ವರೆಲ್ಲ ಇಷ್ಟಿಷ್ಟು ದೊಡ್ಡದು ತೊಗೊಳಕ್ಕಾಗಲ್ಲ, ಸೊ ಹಂಗಾಗಿ ಪರವಾಗಿಲ್ಲ, ಇದೂ ಒಳ್ಳೇದೇ ಅಂತೆ. ಕಂಚು ಹಿತ್ತಾಳೆ ಇದನ್ನು ಇಟ್ರೂ ಚೆನ್ನಾಗಿರುತ್ತೆ. ಇದು ಇರಲಿ, ಆಲ್ಮೋಸ್ಟು ನಮಗೆ ಪೂಜೆ ಅದು ಇದು ಸತ್ಯನಾರಾಯಣ ಪೂಜೆ ಅಂತ ಟೈಮ್ ಮಾಡಿಸ್ತೇವೆ, ಇಂಥವು ಬೇಕಾಗ್ತವೆ. ಮತ್ತು ಬೆಳ್ಳಿದೆಲ್ಲ ನೋಡೋಣ ಯಾವಾಗ ಆಗುತ್ತೆ ಆವಾಗ ತೊಗೊಳ್ಳೋದು. ಸದ್ಯಕ್ಕೆ ಬೆಳ್ಳಿ ತೊಗೊಳಕ್ಕಾಗಲ್ಲ ಅನ್ನೋರು ನಮ್ಮಂಥವರೆಲ್ಲ ಈ ಥರನೇ ತೊಗೋಬೋದು. ಮತ್ತು ಪ್ರತಿಯೊಂದು ನಾವು ಒಂದೇ ಸಲ ತೊಗೋತೀವಿ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಹಂಗಾಗಿ ಯಾವುದಾದ್ರೂ ಒಂದೊಂದು ಒಂದೊಂದು ತೊಗೊಂಡ್ರಾಯ್ತು, ಪ್ರತಿ ವರ್ಷ ತೊಗೊಂಡ್ರೆ ಆಯಿತು ಅಂದ್ಕೊಂಡು ಇದಕ್ಕೇ ಸುಮಾರು ಇವತ್ತು ಆರು ಸಾವಿರ ರೂಪಾಯಿನೋ ಬಿಲ್ ಆಯಿತು ಇಷ್ಟಕ್ಕೇನೆ. ಇಷ್ಟು ಐಟಮಿಗೆ ಸಿಕ್ಸ್ ತೌಸಂಡ್ ರುಪೀಸ್ ಏನೋ ಬಿಲ್ ಆಯಿತು. ಇದು ತ್ರೀ ತೌಸಂಡ್ ಇದು ಮಾತ್ರ ಪೇರು. ಅಂದರೆ ವೆಯ್ಟ್ ಮೇಲೆ ಡಿಪೆಂಡು ಅವರು ಹೇಳಿದ್ದು. ಇದೇ ಹತ್ತತ್ರ ಒಂದು ಮೂರು ಕೆ ಜಿ ಏನೋ ಇದೆ ಇದು, ಎರಡು ಸೇರಿ ಸಿಕ್ಕಾಪಟ್ಟೆ ವೆಯ್ಟ್ ಏನೋ ಇದೆ.
ಇಷ್ಟ ಆಯ್ತು ಇದು. ಮತ್ತು ಇಲ್ಲೆಲ್ಲ ಡಿಸೈನ್ ಎಲ್ಲ ಬರುತ್ತಲ್ಲ, ಆ ಥರ ಎಲ್ಲ ಇತ್ತು. ಅದು ಮತ್ತೆ ವಾಶ್ ಮಾಡುವಾಗ ಸಿಕ್ಕಾಪಟ್ಟೆ ಕಷ್ಟನೂ ಆಗುತ್ತೆ ನಮಗೆ ಕ್ಲೀನ್ ಮಾಡುವಾಗ. ಹಂಗಾಗಿ ನಾನು ಈ ಥರ ಪ್ಲೈನೇ ಇರಲಿ ಅಂತ ನಾನು ಈ ಥರನೇ ತೊಗೊಂಡು ಬಂದೆ. ಅದು ಬಿಟ್ಟರೆ ಲಾಸ್ಟ್ ಅಂದರೆ ಅದೇ ಬಳೆ ಒಂದು ತೊಗೊಂಡು ಬಂದೆ, ಬಳೆ ಬೇಕಲ್ವ ಅಂತ ಫುಲ್ಲು ಈ ಥರ ಸೆಟ್ಟೇ ತೊಗೊಂಡಿದ್ದೀನಿ. ಫುಲ್ ಈ ಥರ ಫುಲ್ ಸೆಟ್ಟೇ ತೊಗೊಂಡೆ. ಅಂದರೆ ನಾಲ್ಕು ಕಲರ್ ಇದೆ ಅಷ್ಟೇ, ರೆಡ್ಡು, ಮೆರೂನು, ಗ್ರೀನು ಮತ್ತು ಬ್ಲೂ. ಕುಂಕುಮಕ್ಕೆಲ್ಲ ಕೊಡೋಕ್ಕೂ ಬೇಕು, ಮತ್ತು ದೇವ್ರ ಹತ್ರಕ್ಕೂ ಅಷ್ಟೇ ಮಡ್ಲಕ್ಕಿ ಎಲ್ಲ ಇಡ್ತೀವಲ್ಲ, ಕೆಲವರು ಹಿಂಗೇನೆ ಇಡ್ತಾರೆ ದೇವ್ರ ಹತ್ರಕ್ಕೆ ಇಷ್ಟನೇ. ಅಂದರೆ ಆಲ್ಮೋಸ್ಟ್ ನಮಗೂ ಯೂಸ್ ಆಗುತ್ತಲ್ವ, ಆರಾಮಾಗಿ ತೊಟ್ಕೋಬೋದು. ಸೊ ನೋಡೋಣ ಯಾವ ಥರ ಅಂತ. ಇಲ್ಲ ಅಂದರೆ ಒಂದು ಡಜನ್ ಇಟ್ಟರೆ ಆಯಿತು, ಮತ್ತು ಕುಂಕುಮ ಕೊಡೋಕ್ಕೂ ಬೇಕಾಗುತ್ತೆ ಅಂತ ಇದನ್ನು ಫುಲ್ ತೊಗೊಂಡು ಬಂದೆ. ಇದಕ್ಕೆ ಟೂ ಹಂಡ್ರೆಡ್ ರುಪೀಸ್. ಎಷ್ಟು ಹನ್ನೆ ಹನ್ನೆರಡು ಹತ್ತು ಡಜನ್ ಏನೋ ಇದೆ ಅಂತಿದ್ರು, ಕೌಂಟ್ ಮಾಡಿಲ್ಲ. ಸೊ ಅವರು ಇವಾಗ ಹೇಳಲಿಲ್ವಾ, ತುಂಬಾ ಬ್ಯುಸಿ ಇರ್ತಾರೆ. ಹಾಗಾಗಿ ನಾವು ಕೇಳೋದೊಂದು ಅವ್ರು ಕೊಡೋದೊಂದು ಅನ್ನೋ ಥರ ಇರುತ್ತೆ. ನಿಜವಾಗ್ಲೂ ನಾವು ಏನೇ ಶಾಪಿಂಗ್ ಮಾಡೋದಿದ್ರು ಬೇಗ ಮಾಡ್ಕೋಬೇಕು ಅಂತ ನನಗೆ ಪರ್ಸ್ನಲಿ ಈ ಸಲ ಎಕ್ಸ್ಪೀರಿಯೆನ್ಸ್ ಆಗಿರೋ ಪ್ರಕಾರ, ಒಂದು ಸ್ಯಾರಿಲಾಗಲಿ ಪ್ರತಿಯೊಂದರಲ್ಲೂ ಅಷ್ಟೇ, ನನಗೆ ಅನ್ಸೋ ಪ್ರಕಾರ ಸ್ವಲ್ಪ ಎಲ್ಲನೂ ನಾವು ಬೇಗನೆ ಮಾಡಿಕೊಂಡ್ರೆ ಬೆಟರ್ ಅಂತ ನನಗೆ ಅನ್ನಿಸ್ತು. ನೋಡೋಣ, ನೆಕ್ಸ್ಟ್ ಇಯರು ಚೆನ್ನಾಗಿ ಪ್ಲಾನ್ ಮಾಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಇಷ್ಟು ತೊಗೊಂಡು ಬಂದಿದ್ದೀನಿ. ಅದು ನನ್ನ ಹಸ್ಬೆಂಡ್ ಕೈಲಿ ಬೈಯಿಸ್ಕೊಂಡು ಅಲ್ಲಿ ಕ್ರೌಡ್ ನೋಡ್ಬಿಟ್ಟು ಅವ್ರಿಗಂತೂ ಇಷ್ಟನೇ ಆಗಲಿಲ್ಲ, ಈ ರಶ್ ಒಳಗೆಲ್ಲ ಇಲ್ಲೆಲ್ಲ ಬರಬೇಕಾ ಹಂಗೆ ಹಿಂಗೆ ಅಂತ ಇದ್ರು. ನಮಗೆ ಹೆಣ್ಮಕ್ಳು ಗೊತ್ತಲ್ಲ ನಾವು ಯಾವ ಥರ ಅಂತ, ಏನಾರು ಅಂದ್ಕೊಂಡಿದ್ದನ್ನು ತೊಗೊಳ್ಳೇಬೇಕು, ಆ ಥರ ನಾವಿರ್ತೀವಿ, ಏನೂ ಮಾಡೋಕ್ಕಾಗಲ್ಲ. ಗಂಡಸ್ರುಗಳಿಗೆ ಅದೆಲ್ಲ ಇಷ್ಟ ಆಗಲ್ಲ, ಆದರೆ ಏನು ಮಾಡೋದು, ನಮಗೆ ತೊಗೋಬೇಕು ಅನ್ಸಿದ್ದು ನಾವು ತೊಗೊಂಡೇ ತೊಗೋತೀವಿ. ಸೊ ಹಂಗಾಗಿ ಫೈನಲಿ ಇನ್ನೇನು ಹಬ್ಬ ನಾಳೆ ನಾಡಿದ್ದಿದೆ, ನಾನು ಇವಾಗಿನ ಶಾಪಿಂಗ್ ಮಾಡ್ತಾನೇ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆಯಾ ಅಂತ ಪ್ಲೀಸ್ ಒಂದು ಕಮೆಂಟ್ ಮಾಡಿ. ಹಾಗೆ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. See you in the next vlog.